ನಮಸ್ಕಾರ ಸ್ನೇಹಿತರೆ, Gayatri Tips And Creations ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಾವು ಗಾರ್ಡನಲ್ಲಿ ಹೂ ಗಿಡಗಳನ್ನು ಬೆಳ್ಕೋತೀವಿ. ಅದ್ರ ಜೊತೆಗೆ ಒಂದು ಪುಟ್ಟ ಕೈ ತೋಟದಲ್ಲಿ ಬೇರೆ ಬೇರೆ ರೀತಿಯ ಮನೆಗೆ ಬೇಕಾದಂಥ ವಸ್ತುಗಳನ್ನು ಕೂಡ, ಅಂದರೆ ಶುಂಠಿ, ಅರಿಶಿನ, ಮಾವಿನಕಾಯಿ ಶುಂಠಿ ಇವೆಲ್ಲವನ್ನು ಕೂಡ ಬೆಳೆಸ್ಕೊಂಡ್ರೆ ಮನೆಯಲ್ಲಿ ಅಡುಗೆಗೂ ಕೂಡ ನಾವು ಬಳಸ್ಕೋಬೋದು. ಅಥವಾ ವೀಳ್ಯದೆಲೆ ಈ ಥರ ಎಲ್ಲ ಮನೆಯಲ್ಲಿ ತುಂಬ ಥರ ಬಸಳೆ ಸೊಪ್ಪು ಇವೆಲ್ಲ ಬೆಳೆಸೋದ್ರಿಂದ ಅಡುಗೆಗೂ ಕೂಡ ಆಗತ್ತೆ. ಇವತ್ತು ನಾನು ಮಾವಿನಕಾಯಿ ಶುಂಠಿನ ಹೇಗೆ ಬೆಳೆಸ್ತಾ ಇದ್ದೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದನ್ನು ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಬನ್ನಿ, ಇವಾಗ ಹೇಗೆ ನಾನು ಅದನ್ನು ಗ್ರೋ ಬ್ಯಾಗಲ್ಲಿ ಟೆರೆಸ್ ಮೇಲೆ ಬೆಳೆಸ್ತೀನಿ ಅನ್ನೋದನ್ನು ತೋರಿಸ್ತೀನಿ. ತುಂಬ ಸುಲಭವಾಗಿ. ಅದು ಗಾಂಧಿ ಬಜಾರಲ್ಲೆಲ್ಲ ಸಿಗತ್ತೆ, ತುಂಬ ಕಡೆ ಮಲ್ಲೇಶ್ವರದಲ್ಲಿ, ಗಾಂಧಿ ಬಜಾರಲ್ಲೆಲ್ಲ ಸಿಗತ್ತೆ. ಊರುಗಳಲ್ಲಂತೂ ತೋಟದಲ್ಲೆಲ್ಲ ಮಣ್ಣಲ್ಲಿ ಬೆಳೆದಿರ್ತಾರೆ. ಸಿಟಿಯಲ್ಲಿ ಎಲ್ಲರಿಗೂ ಕೂಡ ಮಣ್ಣಲ್ಲಿ ಬೆಳೆಸೋದಕ್ಕಾಗಲ್ಲ ಅಂಥವ್ರು ಟೆರೆಸ್ ಮೇಲೆ ಆರಾಮಾಗಿ ಪಾಟಲ್ಲಿ ಅಥವಾ ಗ್ರೋ ಬ್ಯಾಗಲ್ಲಿ ಬೆಳೆಸ್ಕೋಬೋದು, ಅಥವಾ ಅಕ್ಕಿ ಚೀಲ ಇದರಲ್ಲೆಲ್ಲ ಬೆಳೆಸ್ಕೋಬೋದು. ಹೇಗೆ ಬೆಳೆಸೋದು ಅನ್ನೋದನ್ನು ಇವಾಗ ತೋರಿಸ್ತೀನಿ. ನಾನು ಪುಟ್ಟ ಗ್ರೋ ಬ್ಯಾಗಲ್ಲಿ ಬೆಳೆಸೋದನ್ನು ತೋರಿಸ್ತೀನಿ, ಬನ್ನಿ. ಇವಾಗ ನಾನಿಲ್ಲಿ ಮರಳು ಮಿಶ್ರಿತವಾದಂಥ ಮಣ್ಣನ್ನು ತಗೊಂಡಿದ್ದೀನಿ. ನೀವು ಮರಳು ಮಿಶ್ರಿತವಾದ ಮಣ್ಣು ಸಿಕ್ಕಿಲ್ಲ ಅಂತಂದರೆ, ತುಂಬ ಪೌಡ್ರ್ ಥರ ಇರುವಂಥ ಮಣ್ಣು ತಗೊಳ್ತಿದ್ದೀರಾ ಅಂತಂದರೆ ನೀವು ಮರಳನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದು ನಾನು ಮರಳು ಮಿಶ್ರಿತವಾಗಿರೋ ಮಣ್ಣಾಗಿರೋದ್ರಿಂದ ಯಾವುದೇ ರೀತಿಯ ಮರಳು ಏನು ಮಿಕ್ಸ್ ಮಾಡ್ಕೊಳ್ತಾ ಇಲ್ಲ. ಹಾಗೆ ಇದಕ್ಕೆ ಮನೆಯಲ್ಲೇ ರೆಡಿ ಮಾಡ್ಕೊಂಡಂಥ ಗೊಬ್ಬರನ ಹಾಕ್ಕೊಳ್ತಾ ಇದ್ದೀನಿ ನಾನು. ಹೊಂಗೆ ಎಲೆ ಮತ್ತು ಹೊಂಗೆ ಹೂವನ್ನು ಬಳಸಿ, ಮತ್ತು ಕಿಚನ್ ವೇಸ್ಟ್ ಇರುತ್ತಲ್ಲ ಅದನ್ನು ಬಳಸಿ ರೆಡಿ ಮಾಡ್ಕೊಂಡಂಥ ಗೊಬ್ಬರವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಜಾಸ್ತಿ ಏನೂ ಬೇಕಾಗಲ್ಲ. ಅದ್ರ ಜೊತೆಗೆ ಹೊಂಗೆ ಹೂ ಕೂಡ ನಾನು ಕಲೆಕ್ಟ್ ಮಾಡಿ ಇಟ್ಕೊಂಡು ಒಣಸಿ ಇಟ್ಕೊಂಡಿರುವಂಥದ್ದಿತ್ತು, ಅದು ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ, ಇಲ್ಲ ಅಂದರೆ ಬಿಡಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಇಷ್ಟೇ ಸಾಕಾಗತ್ತೆ ಇದಕ್ಕೆ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಗ್ರೋ ಬ್ಯಾಗಲ್ಲಿ ಇದನ್ನ ಹಾಕ್ಕೊಳ್ತೀನಿ. ಮಣ್ಣು ಮತ್ತು ಗೊಬ್ಬರ ಎರಡೇ ಹಾಕ್ಕೊಂಡಿದ್ದೀನಿ. ಮರಳು ಯಾವಾಗ ಬೇಕಾಗತ್ತೆ ಅಂದರೆ ಇದು ಮರಳು ಮಿಶ್ರಿತವಾಗಿರೋ ಮಣ್ಣಲ್ಲಿ ಅಂದರೆ ಬೇಕಾಗತ್ತೆ. ಇವಾಗ ಒಂದು ಗ್ರೋ ಬ್ಯಾಗ್ ತಗೊಂಡಿದ್ದೀನಿ. ಇದಕ್ಕೆ ಆಲ್ರೆಡಿ ಡ್ರೈನೇಜ್ ಹೋಲ್ ಇದೆ ನೋಡಿ. ಇದರಲ್ಲಿ ಇದನ್ನು ಮಿಕ್ಸ್ ಮಾಡ್ಕೊಂಡಿರೋದನ್ನು ತುಂಬಿಕೊಳ್ತೀನಿ. ಇವಾಗ ನೋಡಿ, ಇಲ್ಲಿ ಮಾವಿನಕಾಯಿ ಶುಂಠಿ ಈ ರೀತಿ ಚಿಕ್ಕ ಚಿಕ್ಕ ಗಿಡ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ಇದಾಗಲೇ 3 ತಿಂಗಳದ ಮೇಲಾಯಿತು. ಇದನ್ನು ನಾನು ಸುಮಾರು ವರ್ಷಗಳಿಂದ ಬೆಳೆಸ್ತಾ ಇದ್ದೀನಿ. ಮೊದಲಿಂದ ನಾನು ಗಾರ್ಡನ್ ನೋಡ್ತಾ ಇರೋರಾದರೆ ಗೊತ್ತಿರುತ್ತೆ, ಪಾಟಲ್ಲಿ ಮಣ್ಣಲ್ಲಿ ಎಲ್ಲ ಬೆಳೆಸಿದ್ದೆ. ಇದನ್ನು ಮಣ್ಣಿಂದ ಕಿತ್ಬಿಟ್ಟು ಆಗಲೇ 3 ತಿಂಗಳಾಯಿತು ಹಾರ್ವೆಸ್ಟ್ ಮಾಡಿ. ಇದನ್ನು ಮೇಲ್ಮುಖವಾಗಿ ನಾವು ಈ ಗೊಬ್ಬರ ಮಣ್ಣೆಲ್ಲ ಮಿಕ್ಸ್ ಮಾಡಿ ಹಾಕ್ಕೊಂಡಿರ್ತೀವಲ್ಲ, ಅದರಲ್ಲಿ ಸ್ವಲ್ಪ ಹೀಗೆ ಮಾಡಿ ಮುಚ್ಚಿಬಿಟ್ರೆ ಆಯಿತು. ಈ ಮೊಳಕೆ ಬಂದಿರುತ್ತಲ್ಲ ಚಿಕ್ಕ ಸಸಿ ಥರ, ಅದು ಮೇಲೆ ಕಾಣ್ತಾ ಇರಬೇಕು, ಅದನ್ನ ನಾವು ಮುಚ್ಚಬಾರ್ದು. ಹಾಗೆ ಇದರಲ್ಲೂ ಕೂಡ ನೋಡಿ ಹೀಗೆ ಬಂದ್ಕೊಂಡಿದೆ ಅಲ್ವಾ, ಸ್ವಲ್ಪ ದೂರ ದೂರ ಹಾಕ್ತೀನಿ. ಆಮೇಲೆ ನಾನು ಇದನ್ನ ಇದರಿಂದ ಬೇರೆ ಕಡೆ ಶಿಫ್ಟ್ ಮಾಡ್ತೀನಿ ದೊಡ್ಡ ಗ್ರೋ ಬ್ಯಾಗಿಗೆ. ಯಾಕೆಂದರೆ ಗಡ್ಡೆ ತುಂಬ ಆಗುತ್ತೆ, ಒಂದು ಹಾಕಿದ್ರೇ ಇದರಲ್ಲಿ ತುಂಬಷ್ಟು ಗಡ್ಡೆ ಆಗಿಬಿಡುತ್ತೆ. ಜಾಸ್ತಿ ಹಾಕಿದಾಗ ಜಾಸ್ತಿ ಗಡ್ಡೆಗಳಾಗಿ ಸಿಗುತ್ತೆ ನಮಗೆ ನೆಕ್ಸ್ಟ್ ಇಯರು. ತಂಬಳಿ ಮಾಡೋದಕ್ಕೆ, ಚಟ್ನಿ ಮಾಡೋದಕ್ಕೆ, ಇದರಿಂದ ತುಂಬ ಥರ ಅಡುಗೆಗಳನ್ನು ಮಾಡ್ಕೋಬೋದು, ಉಪ್ಪಿನಕಾಯಿನ ಮಾಡ್ಕೋಬೋದು. ಈ ರೀತಿ ಮುಚ್ಕೋಬೇಕು ನಾವು, ಪೂರ್ಣ ಮುಚ್ಚಬಾರ್ದು ಇಷ್ಟೇ. ನಾನಿಲ್ಲಿ 4 ಗಡ್ಡೆನ ಹಾಕ್ತಾಯಿದ್ದೀನಿ. ಇದು ಕೂಡ ಸಸಿ ಬಂದುಬಿಟ್ಟಿದೆ. ಈ ಥರ ಈಗ ಇದಕ್ಕೆ ನೀರು ಹಾಕಿಬಿಟ್ಟು ನಾವು ಹಾಗೆ ಇದನ್ನು ಇಟ್ಟರೆ ಆಯಿತು, ಮತ್ತು ಏನು ಮಾಡಬೇಕಂತಿಲ್ಲ. ಸಸಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ದಿನಾಲೂ ನೀರು ಕೊಡಬೇಕು ಇದಕ್ಕೆ. ದಿನ ನೀರು ಕೊಡ್ತಾ ಬಂದಾಗೆ ತುಂಬ ಚೆನ್ನಾಗಿ ಸಸಿ ಬರುತ್ತೆ. ಮಳೆಗಾಲದಲ್ಲಂತೂ ಆಚೆ ಇಟ್ಟುಬಿಟ್ಟಿರ್ತೀವಲ್ಲ, ಏನೂ ಮಾಡಬೇಕಂತಿಲ್ಲ. ಬೇಸಿಗೆಗಾಲದಲ್ಲಿ ನೀವು ದ್ರವ ರೂಪದ ಗೊಬ್ಬರ, ಈ ಬಾಳೆಹಣ್ಣು ಸಿಪ್ಪೆ ನೆನೆಸ್ಬಿಟ್ಟು ಅದರದ್ದು ಲಿಕ್ವಿಡ್ ಫರ್ಟಿಲೈಸರ್ ಕೊಡ್ಬೋದು. ಹಾಗೆಯೇ ತುಂಬ ಥರದ್ದಿರತ್ತಲ್ಲ, ನಾನು ತುಂಬ ತೋರಿಸಿದ್ದೀನಿ. ಅದನ್ನು ನೀವು ಇದಕ್ಕೆ ಹಾಕ್ತಾಯಿದ್ರೆ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಹರಡಿಕೊಂಡು ಬರುತ್ತೆ. ನೀವು ದೊಡ್ಡ ದೊಡ್ಡ ಗ್ರೋ ಬ್ಯಾಗಲ್ಲಿ ಹಾಕಿಬಿಟ್ರಂತೂ ಗ್ರೋ ಬ್ಯಾಗ್ ತುಂಬ ಸಿಗುತ್ತೆ ನಿಮಗೆ, ಸೇಲ್ ಮಾಡೋದಿದ್ರೂ ಕೂಡ ಆಗುತ್ತೆ. ಇಲ್ಲ ಮನೆಗೆ ಸಾಕಾಗುವಷ್ಟು ಬೆಳೆಸ್ಕೋತೀರಾ ಅಂದರೂ ಬೆಳೆಸ್ಕೋಬೋದು. ನೋಡಿದ್ರಲ್ಲ, ಈಗ ಇದಕ್ಕೆ ನೀರು ಹಾಕಬೇಕು. ಈಗ ಕೊನೆಯಲ್ಲಿ ಇದಕ್ಕೆ ಈ ರೀತಿ ನೀರು ಹಾಕ್ಕೋಬೇಕು. ಆಮೇಲೆ ಸಸಿ ದೊಡ್ಡದಾಗಿ ಬಂದಮೇಲೆ ತೋರಿಸ್ತೀನಿ ನಿಮಗೆ. ಇದೇ ಥರ ನೀವು ಅರಿಶಿನ ಮತ್ತು ಶುಂಠಿ ಕೂಡ ಬೆಳೆಸ್ಕೋಬೋದು. ಅರಿಶಿನ ಮತ್ತು ಶುಂಠಿ ಬೆಳೆಸೋದು ಕೂಡ ತೋರಿಸ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ.